ಶಿವಮೊಗ್ಗದಲ್ಲಿ ಒಂದು ಭಾರಿ ಬೆಂಕಿ ಅವಘಡ ಸಂಭವಿಸಿದೆ. ಶಿವಮೊಗ್ಗದ ಓಟಿ ರಸ್ತೆಯಲ್ಲಿ ಆಗಿರುವಂತಹ ಅಗ್ನಿ ಅವಘಡ. ಶಿವಮೊಗ್ಗದ ಓಟಿ ರಸ್ತೆಯಲ್ಲಿ ಆಗಿರುವಂತಹ ಒಂದು ಅಗ್ನಿ ಅವಘಡ. SR ಕಾಂಪ್ಲೆಕ್ಸ್ನಲ್ಲಿ ಧಗ ಧಗನೆ ಹೊತ್ತಿ ಉರಿದಂತಹ ಬೆಂಕಿ. ಶಿವಮೊಗ್ಗ ನಗರದ ಓಟಿ ರಸ್ತೆಯಲ್ಲಿರುವಂತಹ SR complex short ಸರ್ಕ್ಯೂಟ್ನಿಂದ ಏಕಾಏಕಿ ಹೊತ್ತಿಕೊಂಡಂತಹ ಬೆಂಕಿ. Ramanna ಎಂಬುವವರಿಗೆ ಸೇರಿದ ಕಾಂಪ್ಲೆಕ್ಸ್ನಲ್ಲಿ ಅವಘಡ ಆಗಿರುವಂಥದ್ದು. ಸ್ಥಳಕ್ಕೆ ದೌಡಾಯಿಸಿ ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ದಳದವರು. ಓಟಿ ರಸ್ತೆಯ SR complex ಪಕ್ಕದಲ್ಲೇ ಇದ್ದಂತಹ ವಿದ್ಯುತ್ ಕಂಬ ಕೂಡಲೇ MESCOM ಸಿಬ್ಬಂದಿಯಿಂದ ವಿದ್ಯುತ್ ಸಂಪರ್ಕವನ್ನು ಕಡಿತ ಮಾಡಲಾಗಿದೆ. ಸಿಬ್ಬಂದಿಯ ಸಮಯ ಪ್ರಜ್ಞೆಯಿಂದ ತಪ್ಪಿದೆ ಭಾರಿ ಅನಾಹುತ. ಶಿವಮೊಗ್ಗದಲ್ಲಿ ಆಗಿರುವಂತಹ ಒಂದು ಘಟನೆ. SR ಕಾಂಪ್ಲೆಕ್ಸ್ಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹತ್ಕೊಂಡಿರುವಂಥದ್ದು. ಕೂಡಲೇ MESCOM ಅಧಿಕಾರಿಗಳು ಆ ಪಕ್ಕದಲ್ಲಿ ಕಂಬದಲ್ಲಿದ್ದಂತಹ ವಿದ್ಯುತ್ ಸಂಪರ್ಕವನ್ನು ಕಡಿತ ಮಾಡಿರುವಂತಹ ಕಾರಣಕ್ಕೆ ಭಾರಿ ಅವಘಡ ಕೈತಪ್ಪಿರುವಂಥದ್ದು. ಅಗ್ನಿಶಾಮಕ ದಳದವರು ಬಂದು ಬೆಂಕಿಯನ್ನು ನಂದಿಸುವಂತಹ ಕೆಲಸ ಮಾಡಿದ್ದಾರೆ. SR complex, ಶಿವಮೊಗ್ಗದಲ್ಲಿರುವಂತಹ SR complex, OT ರಸ್ತೆಯಲ್ಲಿರುವಂತಹ SR ಕಾಂಪ್ಲೆಕ್ಸ್ಗೆ ಬಿದ್ದಿರುವಂತಹ ಬೆಂಕಿ, ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಭಾರಿ ಅನಾಹುತ ಕೂಡ ಕೈತಪ್ಪಿರುವಂಥದ್ದು. ಶಿವಮೊಗ್ಗದಲ್ಲಿ ಆಗಿರುವಂತಹ ಬೆಂಕಿ ಅವಘಡ.